ಮೈ ಮೇಲೆ ದೆವ್ವ ದೇವರು ಬರ್ತಕ್ಕಂಥದ್ದು ಅಥವಾ ಭೂತಗಣ ಬರ್ತಕ್ಕಂಥದ್ದು ಒಂದು ಕಲ್ಪನೆ. ಮನುಷ್ಯರೇ ಆ ಥರ ವರ್ತಿಸ್ತಾರೆ. ಕೆಲವು ಸತಿ ಬೇಕು ಅಂತ ವರ್ತಿಸ್ತಾರೆ, ಕೆಲವು ಸತಿ ಅವರ ಜಾಗೃತ ಮನಸ್ಸಿಗೆ ಅದು ಗೊತ್ತಿರೋದಿಲ್ಲ. ಈಗ ಶಾರೀರಿಕ ಕಾಯಿಲೆ ಬರುತ್ತೆ, ಒಪ್ಕೊಳ್ತಾರೆ. ಮಾನಸಿಕ ಕಾಯಿಲೆ ಬಂದರೆ ಒಪ್ಕೊಳ್ಳಲ್ಲ. ಏ ನಮ್ಮ ಮಾನಸಿಕ ಕಾಯಿಲೆ ಇಲ್ಲ, ನಾನು ಹುಚ್ಚ ಅಲ್ಲ. ರೋಗಿ ಮನೆಯವರು ಔಷಧಿ ಕೊಡೋದಕ್ಕೆ ಹಿಂಜರಿತಾರೆ. ಇವತ್ತೇನಾಗಿದೆ, ಎಲ್ಲ ಮಾತ್ರೆಗಳು ಔಷಧಿಗಳು ವಿಷ ವಿಷಮಯ, ಡ್ಯಾಮೇಜ್ ಆಗುತ್ತೆ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ ಅಂತ ಜನ ನಂಬಕ್ಕೆ ಶುರು ಮಾಡಿದ್ದಾರೆ. ಮಾತ್ರೆ ತಗೊಳ್ಳಲ್ಲ. ಮೊಹಮ್ಮದ್ ಗೋರಿಯವರು ನಾನು ಡಾಕ್ಟರ್ ಆಗೋದಕ್ಕೆ ಹಾಗೆ ಲೇಖಕನಾಗೋದಕ್ಕೆ ಮೂಲ ಪ್ರೇರಣೆ ಅಂತ ಹೇಳ್ಬೋದು. ಎಂ ಬಿ ಬಿ ಎಸ್ ಮಾಡಿ ಸೈಕ್ಯಾಟ್ರಿಕ್ ಬರ್ತಕ್ಕಂಥದ್ದು ಭಾಳ ಕಡಿಮೆ ಇದ್ರು, ಯಾರೂ ಬರ್ತಿರ್ಲಿಲ್ಲ. ಅದು ಮೆಂಟಲ್ ಹಾಸ್ಪಿಟಲ್ ಕೆಲಸ ಮಾಡ್ತಂದರೆ ಹೆಣ್ಣು ಕೊಡಲ್ಲ ಅಂತ. ಈ ಪ್ರಶಸ್ತಿ ನನಗೆ ಬಂದಿರಬಹುದು, ಆದರೆ ಅದರ ಕೀರ್ತಿ, ಅದರ ಕ್ರೆಡಿಟು ನಿಮ್ಹಾನ್ಸ್ ಸಂಸ್ಥೆಗೆ ಹೋಗಬೇಕು. ಕ್ಯಾಶ್ ಅವಾರ್ಡ್ ಇದ್ದರೆ ಅದು ನಿಮ್ಹಾನ್ಸ್ಗೆ ಹೋಗುತ್ತೆ. ಈಗ ಮಹಾತ್ಮ ಗಾಂಧಿ ಪ್ರಶಸ್ತಿ ಬಂತು, ಅದರ ಐದು ಲಕ್ಷ ನಿಮ್ಹಾನ್ಸ್ಗೆ ಕೊಟ್ಬಿಟ್ಟೆ. ಹಾಗೆ ನಾನು ಉಳಿತಾಯದ ಅಮೌಂಟೆಲ್ಲ ನಿಮ್ಹಾನ್ಸ್ಗೆ ಆಗಲೇ ಕೊಟ್ಟಾಗಿದೆ. ಇರೋ ಆಸ್ತಿ ಕೂಡ ಈ ಬಿಲ್ಡಿಂಗ್ ಕೂಡ ನಿಮ್ಹಾನ್ಸ್ಗೆ ಹೋಗುತ್ತೆ. ಸೊ ನಾನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅಂತ, ಹುಟ್ಟಿದ್ದು ಚನ್ನಪಟ್ಟಣ ಟೌನ್ನಲ್ಲಿ. ಚನ್ನಪಟ್ಟಣ ಆಗ bengaluru ಜಿಲ್ಲೆ, ಈಗ ರಾಮನಗರ ಜಿಲ್ಲೆ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಚನ್ನಪಟ್ಟಣ ಬೊಂಬೆಗಳ ನಾಡು. ಮಕ್ಕಳ ಆಟದ ಬೊಂಬೆಗಳಿಗೆ ಅದು ಪ್ರಸಿದ್ಧಿ, ಮತ್ತು ಅದರಿಂದ ವೀಣೆ ತಂತಿಗೆ ಬಹಳ ಪ್ರಸಿದ್ಧಿ. ಇಲ್ಲಿ ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹನ್ನೆರಡು. ನಮ್ಮ ತಂದೆ ಮೊದಲು ಚಿನ್ನದ ಒಡವೆಗಳ ಅಂಗಡಿ ಇಟ್ಟಿದ್ದರು, ಆಮೇಲೆ ಪ್ರಿಂಟಿಂಗ್ ಪ್ರೆಸ್. ಚನ್ನಪಟ್ಟಣದ ಮೊದಲ ಮುದ್ರಣಾಲಯ ರಾಜ್ಕಮಲ್ ಪ್ರೆಸ್. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ನಾನು ಎಸ್ ಎಲ್ ಸಿ ಮಾಡಿದೆ. ಇಡೀ ತಾಲೂಕಿಗೆ ಟಾಪರಾಗಿ ಬಂದಿದ್ದು. ಆಗ ಅರವತ್ತ್ನಾಲ್ಕರಲ್ಲಿ ಚನ್ನಪಟ್ಟಣದಲ್ಲಿ ಇಂಟರ್ಮೀಡಿಯೇಟ್ ಕಾಲೇಜ್ ಇರಲಿಲ್ಲ, ಮೈಸೂರಿಗೂ ಬೆಂಗಳೂರಿಗೂ ಬರಬೇಕಾಗಿತ್ತು. ಹಾಗಾಗಿ ನನಗೆ ಮುದ್ರಣಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಎಲ್ಲ ಗೊತ್ತಿದ್ದರಿಂದ ಎರಡು ವರ್ಷ ಕಾಲ ಮುದ್ರಣ ನಡೆಸೋದ್ರಲ್ಲಿ ನಮ್ಮ ತಂದೆಗೆ ಸಹಾಯಕನಾಗಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಒಬ್ಬ ಕೆಮಿಸ್ಟ್ರಿ ಟೀಚರ್ ಮಹಮ್ಮದ್ ಗೌರಿ ಅಂತ, ಅವರು ನಮಗೆ ಹೈಸ್ಕೂಲ್ನಲ್ಲಿ ಕೆಮಿಸ್ಟ್ರಿ ಪಾಠ ಮಾಡೋರು. ಅವರು ನನಗೆ ಎಲೆಕ್ಷನ್ ಮಾಡಿದ್ರು, ನೀನು ಮುಂದಕ್ಕೆ ಓದಬೇಕು, ಟಾಪರ್ ಆಗಿದೆಯಾ, ಪ್ರೆಸ್ನಲ್ಲಿ ಈ ಕೆಲಸ ಇರುತ್ತೆ, ಮುಂದೆ ಇನ್ನೂ ಮೂರು ಪ್ರೆಸ್ ಆಯಿತು ಅಂತಂದರೆ ನಿನ್ನ ಜೀವನಕ್ಕೆ ಕಷ್ಟ ಆಗುತ್ತೆ, ಓದಬೇಕು.
ಏನು ಓದ್ಬೇಕು ಸರ್? ಯಾಕೆಂದರೆ ಅವಾಗ ಆಗಿನ ಮಕ್ಕಳಲ್ಲಿ ಈಗಿನ ಮಕ್ಕಳಾಗೆ ಅತ್ಯಂತ ಹೆಚ್ಚಿನ ಮಹತ್ವಾಕಾಂಕ್ಷೆ ಇರ್ತಾ ಇರಲಿಲ್ಲ. ಒಂಬತ್ತು ಹತ್ತು ಪಾಸಾಯಿತು ಅಂತಂದರೆ ಸಾಕು, ಕುಲ ಕಸಬು ಮಾಡಿಕೊಂಡು ತಂದೆ ತಾಯಿ ಜೊತೆ ಇರ್ತಾಯಿದ್ರು. ಹಾಗಾಗಿ ನಾನೇನಾಗಬೇಕು ಅಂತ ಕೇಳಿದಾಗ ಮೊಹಮ್ಮದ್ ಗೋರಿ ಹೇಳಿದ್ದು, ನೀನು ವೈದ್ಯನಾಗಬೇಕು, ಹಾಗೆ ಲೇಖಕನಾಗಬೇಕು ಅಂತ. ಪ್ರತಿ ವಾರ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಒಂದು ಲೇಖನ ಬರ್ಕೊಂಡು ಬಾ, ಯಾವುದೇ ಒಂದು ಸಮಸ್ಯೆ ಬಗ್ಗೆ, ಊರಿನ ಸಮಸ್ಯೆ, ಜನಗಳ ಸಮಸ್ಯೆ, ಅಥವಾ ನಿನಗೆ ಇಷ್ಟವಾದಂಥ ಯಾವುದೇ ವಿಷಯದ ಬಗ್ಗೆ ಲೇಖನ ಬರ್ಕೊಂಡು ಬಾ, ಆವಾಗ ನಿನ್ನ ಭಾಷೆ ವೃದ್ಧಿ ಆಗುತ್ತೆ, ಇಂಗ್ಲೀಷು ಮತ್ತು ಕನ್ನಡ ಅಂತ. ಈ ರೀತಿ ಮೊಹಮ್ಮದ್ ಗೋರಿಯವರು ನಾನು ಡಾಕ್ಟರ್ ಆಗೋದಕ್ಕೆ ಹಾಗೆ ಲೇಖಕನಾಗೋದಕ್ಕೆ ಮೂಲ ಪ್ರೇರಣೆ ಅಂತ ಹೇಳ್ಬೋದು. ಇವತ್ತು ಭಾಳ ಸಂತೋಷ ಆಗುತ್ತೆ. ಈ ನಲವತ್ತೆಂಟು ನಲವತ್ತಾರು ವರ್ಷಗಳಲ್ಲಿ ನಾವು ಮಾಡಿದಂಥ ಕೆಲಸ, ಶುರು ಮಾಡಿದ ಕೆಲಸ ಈಗ ರಾಷ್ಟ್ರೀಯ ಕಾರ್ಯಕ್ರಮ ಆಗಿದೆ. ಸುಮಾರು ನಾನ್ನೂರು ಜಿಲ್ಲೆಗಳಲ್ಲಿ ಮನೋವೈದ್ಯರಿದ್ದಾರೆ, ಮನೋವೈದ್ಯಕೀಯ ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲೂ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಇನ್ನೊಂದು ಪ್ರಮುಖವಾದಂಥ ಕೆಲಸ ನಮ್ಮ ತಂಡ ಮಾಡಿದ್ದು, ಅದರಲ್ಲಿ ನಾನು ಪ್ರಮುಖ ಪಾತ್ರ ವಹಿಸಿದ್ದು, ಈ ಜನಗಳಿರ್ತಕ್ಕಂಥ ನಂಬಿಕೆಗಳು, ಮಾಟ ಮಂತ್ರ, ದೇವಭೂತ ಅಥವಾ ಪೂರ್ವಜನ್ಮದ ಕರ್ಮಫಲ ಅಥವಾ ಕರ್ಮ ಸಿದ್ಧಾಂತ. ನಾವು ಕೆಟ್ಟ ಕೆಲಸ ಮಾಡಿದರೆ ನಮ್ಮ ಮಾನಸಿಕ ಕಾಯಿಲೆ ಬರ್ತದೆ, ಫಿಟ್ಸ್ ಬರ್ತದೆ, ಒಳ್ಳೆ ಕೆಲಸ ಮಾಡಿದ್ರೆ ಆ ಥರ ಕಾಯಿಲೆಗಳು ಬರಲ್ಲ ಅಂತ. ಹಾಗಾಗಿ ಇವೆಲ್ಲ ನಿಜವೇ ಅನ್ನೋ ಪ್ರಶ್ನೆ ಈಗಲೂ ಕೂಡ ಜನ ನಂಬ್ತಾರೆ. ಈಗಲೂ ಕೂಡ ಮಾನಸಿಕ ಕಾಯಿಲೆ ಬಂದರೆ ಫಸ್ಟು ಯೋಚನೆ ಮಾಡ್ತಕ್ಕಂಥ ದೇವಸ್ಥಾನ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡಿ ಕಾಯಿಲೆ ವಾಸ ಮಾಡು, ಅಥವಾ ಮಂತ್ರವಾದಿ ಹಿಡಿದು ಭೂತ ಹೋಗಿರಬೇಕು, ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅದನ್ನು ತೆಗಿಬೇಕು ಅಂತ ಹೋಗ್ತಾರೆ. ದರ್ಗಾಗಳಿಗೆ ಹೋಗ್ತಾರೆ. ಅನೇಕ ದರ್ಗಾಗಳಲ್ಲಿ ಮೌಲ್ಯಗಳು ನಾವು ಈ ಮಾಟ ಮಂತ್ರ ತೆಗಿತೇವೆ ಅಂತ ಹೇಳ್ಕೊಳ್ತಾರೆ. ಈಗ ಜ್ಯೋತಿಷರು ಟಿ ವಿಲಿ ಬಂದು ಹೇಳ್ಕೊ ಹೇಳ್ಕೊಳ್ತಾರೆ. ಅದೇ ನಿಜವೇ ಅನ್ನೋ ಪ್ರಶ್ನೆ ಬಂದಾಗ ನಮಗೊಂದು ಅವಕಾಶ ಇತ್ತು. ಏನು, ಶೃಂಗೇರಿನಲ್ಲಿ ಒಂದು ಶಾಲೆ ಇದೆ, ತ್ಯಾವಣ ಅಂತ ಒಂದು ಗ್ರಾಮ. ಆ ಗ್ರಾಮದ ಮಕ್ಕಳು ಪ್ರಾರ್ಥನೆ ಮಾಡುವಾಗ ಪ್ರಜ್ಞತೆ ಬೀಳ್ತಾಯಿದ್ರು. ದಿನಕ್ಕೆ ಹತ್ತು ಇಪ್ಪತ್ತು ಮೂವತ್ತು ಮಕ್ಕಳು ಪ್ರಜ್ಞತೆ ಬೀಳೋರು. ಬಿದ್ದು ನಾವು ಭೂತಗಣಗಳು, ನಮಗೆ ಹಸಿವಾಗಿದೆ, ಊಟ ಕೊಡಿ, ತಿಂಡಿ ಕೊಡಿ, ಮಾಂಸಾಹಾರಿ ಫ್ಯಾಮಿಲಿ ಆಯಿತು ಅಂತ ನಮಗೆ ಮಾಂಸ ಬೇಕು, ಸಸ್ಯಾಹಾರಿಗಳಾಯಿತು ಅಂತ ನಮಗೆ ಹಾಲು ಹಣ್ಣು ಕೊಡಿ ಅಂತ ಕೇಳಕ್ಕೆ ಶುರು ಮಾಡೋದು. ಜನ ಒಂದು ವರ್ಷ ಕಾಲ ನಂಬಿ ಆ ಮಕ್ಕಳಿಗೆಲ್ಲ ಉಪಚಾರ ಮಾಡೋದು, ಒಂದು ವಾರ ಅವರ ರಜೆ, ಹಾಗೆ ಮಂತ್ರವಾದಿಗಳನ್ನು ಕರೆಸೋದು, ಶೃಂಗೇರಿ ಸ್ವಾಮಿಗಳನ್ನು ಕರೆಸ್ತಕ್ಕಂಥದ್ದು, ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು ನಡೀತಾನೆ ಇತ್ತು. ಆದರೆ ಅಟ್ಯಾಕ್ ಬರೋದು ನಿಲ್ಲಿಲ್ಲ. ಆಗ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಪತ್ರಿಕೆಗಳಲ್ಲಿ ಒಂದು ಪತ್ರ ಬರೆದು, ದಯವಿಟ್ಟು ನಮಗೆ ಸಹಾಯ ಮಾಡಿ, ನಾವು ಏನು ಮಾಟ ಮಂತ್ರ ಅಂತ ಅಂದ್ಕೊಂಡಿದ್ವಿ, ಅದು ಇಲ್ಲ ಅಂತ ಕಾಣುತ್ತೆ, ಯಾಕೆಂದರೆ ಅದನ್ನು ತೆಗೆಸಾಯ್ತು, ಅಟ್ಯಾಕ್ ನಿಂತಿಲ್ಲ, ಈಗ ಶಾಲೆ ಮುಚ್ಚೋ ಸ್ಥಿತಿ ಬಂದಿದೆ, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಈ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಕಳಿಸ್ತಾ ಇದ್ದಾರೆ ಅಂತ. ಆಗ ನಾವು ಹೋಗಿ ಒಂದು ತಿಂಗಳು ಕ್ಯಾಂಪ್ ಮಾಡಿದ್ವಿ. ಆ ಮಕ್ಕಳಿಗೆ ಅಟ್ಯಾಕ್ಸ್ ಬರೋದು ಇದು ಉನ್ಮಾದದ ಅಟ್ಯಾಕ್ಸ್, ಇದು ಯಾರನ್ನೋ ನೋಡಿದ್ದಾರೆ, ಅದನ್ನು ಅನುಕರಿಸಿದ್ದಾರೆ. ಯಾಕೆಂದರೆ ಅಲ್ಲಿ ಸುತ್ತಮುತ್ತ ಎಲ್ಲ ಜನಗಳಲ್ಲೂ ಮೈ ಮೇಲೆ ದೇವರು ಬರ್ತಕ್ಕಂಥದ್ದು, ದೆವ್ವ ಬರ್ತಕ್ಕಂಥದ್ದು ಅತಿ ಸಾಮಾನ್ಯ. ಮಕ್ಕಳು ನೋಡಿ ಬೆಳೀತಾ ಇದ್ರು, ನಮಗೂ ಆ ಥರ ಆಗ್ಬೋದು ಅಂತ. ಎರಡು ಮಕ್ಕಳಿಗಾಗಿದ್ದು ನೋಡಿ ಇನ್ನು ಹತ್ತು ಮಕ್ಕಳು, ಇನ್ನು ಇಪ್ಪತ್ತು ಮಕ್ಕಳು ನಮಗೂ ಆಗಲಿ, ಅಟ್ಯಾಕ್ ಬಂದರೆ ನಮಗೆ ಊಟ ಸಿಗುತ್ತೆ, ತಿಂಡಿ ಸಿಗುತ್ತೆ, ಒಂದು ವಾರ ರಜಾ, ಶಾಲೆಗೆ ರಜಾ ಸಿಗುತ್ತೆ. ಆಮೇಲೆ ಆ ಮಕ್ಕಳಿಗೆ ತಿಳುವಳಿಕೆ ಹೇಳಿ, ತಂದೆ ತಾಯಿಗಳಿಗೆ ತಿಳುವಳಿಕೆ ಹೇಳಿ, ಆಮೇಲೆ ಅಟ್ಯಾಕ್ಸ್ ಬರೋದು ನಿಂತೋಯ್ತು. ಇದು ಒಂದು. ಅಂದರೆ ಏನು, ಮೈ ಮೇಲೆ ದೆವ್ವ ದೇವರು ಬರ್ತಕ್ಕಂಥದ್ದು ಅಥವಾ ಭೂತಗಣ ಬರ್ತಕ್ಕಂಥದ್ದು ಒಂದು ಕಲ್ಪನೆ. ಮನುಷ್ಯರೇ ಆ ಥರ ವರ್ತಿಸ್ತಾರೆ, ಕೆಲವು ಸತಿ ಬೇಕು ಅಂತ ವರ್ತಿಸ್ತಾರೆ, ಕೆಲವು ಸತಿ ಅವರ ಜಾಗೃತ ಮನಸ್ಸಿಗೆ ಅದು ಗೊತ್ತಿರೋದಿಲ್ಲ. ಈಗ ಶಾರೀರಿಕ ಕಾಯಿಲೆ ಬರುತ್ತೆ, ಒಪ್ಕೊಳ್ತಾರೆ. ಮಾನಸಿಕ ಕಾಯಿಲೆ ಬಂದರೆ ಒಪ್ಕೊಳ್ಳಲ್ಲ. ಏ ನಮ್ಮ ಮಾನಸಿಕ ಕಾಯಿಲೆ ಇಲ್ಲ, ನಾನು ಹುಚ್ಚ ಅಲ್ಲ. ಹಾಗಾಗಿ ಜನಗಳಿಗೆ ಡಿಪ್ರೆಷನ್ ಅಂದ್ರೇನು, ಸ್ಕಿಜೋಫ್ರೆನಿಯಾ ಅಂದ್ರೇನು, ಬೈಪೋಲಾರ್ ಕಾಯಿಲೆ ಅಂದ್ರೇನು, ಆಂಗ್ಸೈಟಿ ಯಾಕೆ ಬರ್ತದೆ, ಮಕ್ಕಳಲ್ಲಿ ಅತಿ ತೀಟೆ ಯಾಕೆ ಬರ್ತದೆ, ಬುದ್ಧಿಮಾಂದ್ಯತೆ ಯಾಕೆ ಬರ್ತದೆ, ಚೆನ್ನಾಗಿ ಓದ್ತಿದ್ದ ವಿದ್ಯಾರ್ಥಿ ಇದ್ದಕ್ಕಿದ್ದಾಗ ಫೇಲ್ ಆಗ್ತಾನೆ, ಕಾರಣ ಏನು, ಮಹಿಳೆಯರಲ್ಲಿ ಸಮಸ್ಯೆಗಳೇನು, ವೃದ್ಧರಲ್ಲಿ ಸಮಸ್ಯೆಗಳು, ಇದೆಲ್ಲ ಬರಿಬೇಕು ಅಂತ ಹೇಳಿ ಎಪ್ಪತ್ತೈದು ಎಪ್ಪತ್ತಾರನೇ ಸಾಲಿನಲ್ಲೇ ಲೇಖನಗಳನ್ನು ಬರೆಯಕ್ಕೆ ಶುರು ಮಾಡಿದೆ. ನಾಡಿನ ಬಹುತೇಕ ಎಲ್ಲ ಪತ್ರಿಕೆ, ಪ್ರಜಾವಾಣಿ, ತರಂಗ, ಕರ್ಮವೀರ ಅಥವಾ ಉದಯವಾಣಿ, ಸಂಯುಕ್ತ ಕರ್ನಾಟಕ, ಎಲ್ಲ ಪತ್ರಿಕೆ ವಾರಪತ್ರಿಕೆಗಳು ನನ್ನ ಲೇಖನಗಳನ್ನು ಪ್ರಕಟಿಸಿವೆ. ಹಾಗೆ ಅಂಕಣಗಳು, ಅನೇಕ ಪತ್ರಿಕೆಗಳಲ್ಲಿ ನಾನು ಅಂಕಣ ನಡೆಸಿಕೊಟ್ಟೆ. ಕರ್ಮವೀರದಲ್ಲಿ ಒಂದು ಮೂರು ವರ್ಷ, ಪ್ರಜಾವಾಣಿಯಲ್ಲಿ ಒಂದು ಒಂದು ವರ್ಷ, ಈ ರೀತಿ ಪತ್ರಿಕೆಗಳ ಮುಖಾಂತರ. ಹಾಗೇನ ಟಿ ವಿ ಬಂದಿರಲಿಲ್ಲ. ರೇಡಿಯೋಗಳ ಮುಖಾಂತರ, ರೇಡಿಯೋ ರೇಡಿಯೋ ಡಾಕ್ಟರ್ ಅಂತ ಒಂದು ಇವತ್ತು ಕಾರ್ಯಕ್ರಮ, ಅದು ಜನಪ್ರಿಯ. ಬೆಳಿಗ್ಗೆ ನಾಲ್ಕೇ ನಿಮಿಷದಲ್ಲಿ ವೈದ್ಯರು ಬಂದು ಯಾವುದೋ ಒಂದು ಆರೋಗ್ಯದ ಬಗ್ಗೆ, ಕಾಯಿಲೆ ಬಗ್ಗೆ ಮಾತಾಡ್ತಾರೆ, ಜನಗಳಿಗೆ ತಿಳುವಳಿಕೆ ಹೇಳ್ತಾರೆ. ಹೀಗೆ ಆಗ ಇದ್ದಂಥ ರೇಡಿಯೋ ಮತ್ತು ಪತ್ರಿಕೆಗಳನ್ನು ನಾನು ಆರೋಗ್ಯ ಶಿಕ್ಷಣಕ್ಕೆ ಬಳಸ್ಕೊಂಡೆ. ಹಾಗೆ ಸಣ್ಣ ಸಣ್ಣ ಪುಸ್ತಕಗಳು, ಶುರುವಿನಲ್ಲಿ ಒಂದು ರೂಪಾಯಿ ಒಂದು ರೂಪಾಯಿಗೆ ಒಂದು ಪುಸ್ತಕ, I B H Indian India book ಹೌಸ್ನವರು English ಮತ್ತು ಕನ್ನಡದಲ್ಲಿ ಒಂದು ರೂಪಾಯಿ ಒಂದು ಪುಸ್ತಕ, ಅದನ್ನು ಹಂಚಿದ್ವಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಅದೇ ಒಂದು ರೂಪಾಯಿ ಇಟ್ಟು ಭಾನುಮತಿ ಬಗ್ಗೆ, ಅದೇ ಒಂದು ರೂಪಾಯಿ ಬೆಲೆ ಇಟ್ಟು ದೇವರ ದೇವ ಮೈ ಮೇಲೆ ಬರುವ ಬಗ್ಗೆ ಸುಮಾರು ಐವತ್ತು ಸಾವಿರಷ್ಟು ಪ್ರತಿಗಳನ್ನ ಅವರು ಮಾರಾಟ ಮಾಡಿದ್ರು. ಅಂದರೆ ಏನೋ ಪತ್ರಿಕೆಗಳ ಮುಖಾಂತರ ನನ್ನ ಟಿ ವಿ ಬಂದಮೇಲೆ ಚಂದನ ಆಗ್ಬೋದು ಅಥವಾ ಬೇರೆ ಎಲ್ಲ ಖಾಸಗಿ ಟಿ ವಿ ಮುಖಾಂತರ ನಾನು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇನೆ. ಮುಖ್ಯ ಉದ್ದೇಶ ಏನು, ಜನಗಳಿಗೆ ತಿಳುವಳಿಕೆ ಅಂತಕ್ಕಂಥದ್ದು, ಅರಿವು ಮೂಡಿಸ್ತಕ್ಕಂಥದ್ದು. ಈ ಐವತ್ತು ವರ್ಷಗಳಲ್ಲಿ ಅಟ್ಲೀಸ್ಟ್ ಪೇಪರ್ ಓದೋರಲ್ಲಿ, ಪತ್ರಿಕೆ ಓದೋರಲ್ಲಿ, ಪುಸ್ತಕ ಓದೋರಲ್ಲಿ ಈ ಒಂದು ಅರಿವು ಮೂಡ್ತಾ ಇದೆ. ಇದು ಜನ ಕೌನ್ಸಿಲಿಂಗ್ ಅಂದರೆ ಬರ್ತಾರೆ, ಸರ್ ನನಗೆ ಕೌನ್ಸಿಲಿಂಗ್ ಬೇಕು ಸರ್, ನನ್ನ ಹೆಂಡತಿ ಕೌನ್ಸಿಲಿಂಗ್ ಬೇಕು, ನನ್ನ ಮಗ ಪಿ ಯು ಓದ್ತಿದ್ದಾನೆ ಸರಿಯಾಗಿ ಓದ್ತಾ ಇಲ್ಲ, ಅವನಿಗೆ ಕೌನ್ಸಿಲಿಂಗ್ ಮಾಡಿ ಅಂತ ಜನ ಬರ್ತಾರೆ. ಈಗ ಎಂಬತ್ತೆರಡರಲ್ಲಿ ನಾವು ಒಂದು ಕೌನ್ಸಿಲಿಂಗ್ ಸೆಂಟರ್ ಶುರು ಮಾಡಿದ್ವಿ, ನಿಮ್ಹಾನ್ಸ್ ಬಿಟ್ಟು ಹೊರಗಡೆ. ನಿಮ್ಹಾನ್ಸಲ್ಲಿ ಜನ ಹೆದರುತ್ತಾರೆ, ಏ ಬರಲ್ಲ ಸರ್ ನಿಮ್ಹಾನ್ಸ್ಗೆ. ಬಸವನಗುಡಿನಲ್ಲಿ ಪ್ರಸನ್ನ ಆಪ್ತ ಸಲಹಾ ಕೇಂದ್ರ ಅಂತ ಒಂದು ಸಂಸ್ಥೆನ ಶುರು ಮಾಡಿ ಅಲ್ಲಿ ಪ್ರತಿ ಸಾಯಂಕಾಲ ಆಪ್ತ ಸಮಾಲೋಚನಾ ಕೇಂದ್ರ ಅಂತ ಬೋರ್ಡ್ ಹಾಕಿ, ಅದು ಆಸ್ಪತ್ರೆ ಅಲ್ಲ, ಕ್ಲಿನಿಕ್ಕು ಅಲ್ಲ, ಆಪ್ತ ಸಲಹೆ ಕೊಡ್ತಕ್ಕಂಥ ಕೇಂದ್ರ ಅಂತ ಬೋರ್ಡ್ ಹಾಕಿ ಎಂಬತ್ತನೇ ಇಸ್ವಿಯಲ್ಲಿ ಶುರು ಮಾಡಿದ್ವಿ. ನಾನು ನಲವತ್ತೆರಡು ವರ್ಷ ಕಾಲ ಪ್ರತಿ ಬುಧವಾರ ಆ ಸೆಂಟರ್ಗೆ ಹೋಗಿ ಕೌನ್ಸಿಲಿಂಗ್ ಮಾಡಿದ್ದೇನೆ. ಪ್ರತಿ ದಿವಸ ನಲವತ್ತರಿಂದ ಐವತ್ತು, ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವ್ಯಕ್ತಿಗಳಿಗೆ ನಾವು ನಾನು ವೈಯಕ್ತಿಕ ಕೌನ್ಸಿಲಿಂಗ್ ಮಾಡಿದ್ದೇನೆ. ಜೊತೆಗೆ ಕೌನ್ಸಿಲಿಂಗ್ ಮಾಡ್ತಕ್ಕಂಥ ಜನರನ್ನ ತಯಾರು ಮಾಡಿದ್ದೇವೆ. ಹಾಗೆ ನಾವು ಸಮಾಧಾನ ಸೆಂಟರ್ನ ಹದಿನೇಳು ವರ್ಷದಿಂದ ಶುರು ಮಾಡಿದ್ವಿ. ಹಾಗೆ ಸೆಂಟರ್ ನಾವು ಶುರು ಮಾಡಬೇಕು ಅಂದರೆ ಮುಖ್ಯ ಗುರಿ ಅಂತಂದರೆ ಈ ರೀತಿ ಉಚಿತವಾಗಿ ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಸಲಹೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು. ಈ ಕೆಲಸದಲ್ಲಿ ಸಾಕಷ್ಟು ಜನ ಕೈ ಜೋಡಿಸಿದ್ದಾರೆ. ಮತ್ತು ಇದಕ್ಕೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಇದ್ದಾವೆ. ಸುಮಾರು ಎಪ್ಪತ್ತು ಪ್ರಶಸ್ತಿ ಪುರಸ್ಕಾರಗಳು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ, ವಿವಿಧ ಸಂಘ ಸಂಸ್ಥೆಗಳು, ಸಾಹಿತ್ಯ ಸಂಸ್ಥೆಗಳು ಎಲ್ಲ ಕೊಟ್ಟಿವೆ. ನನಗೆ ಇದು ಒಂದು ಸಂತೋಷ. ಇನ್ನೊಂದು, ನಮ್ಮ ಕೆಲಸವನ್ನು ಸರ್ಕಾರ ಮಾನ್ಯತೆ ಮಾಡಿದೆ, ಸಂಘ ಸಂಸ್ಥೆಗಳು ಮಾನ್ಯತೆ ಮಾಡಿದೆ ಅನ್ನೋ ತೃಪ್ತಿ. ಈಗ ಇತ್ತೀಚೆಗೆ padma shri ಅವಾರ್ಡ್ ಘೋಷಣೆ ಆಗಿರ್ತಕ್ಕಂಥದ್ದು ಇಡೀ ಕರ್ನಾಟಕದಲ್ಲಿ ಮೂರೇ ಜನಕ್ಕೆ Padma Shri, Doctor Varma director of NIMHANS, ಹಾಗೆ ಡಾಕ್ಟರ್ ಗಂಗಾಧರ್ ಎರಡನೇ ಡೈರೆಕ್ಟರ್ ಆಫ್ ಎರಡನೇ ಡೈರೆಕ್ಟರ್, ನನಗೆ ಮೂರು. ಬೇರೆ ಇನ್ಯಾವ ಮನೋವೈದ್ಯರಿಗೂ padma shri ಅವಾರ್ಡ್ ಬಂದಿಲ್ಲ ಬಂದಿಲ್ಲ. ಅಂದ್ರೇನು, ಮನೋವೈದ್ಯಕೀಯವನ್ನು ಸರ್ಕಾರವೂ ಒಂದು ರೀತಿ ನಿರ್ಲಕ್ಷ್ಯ ಮಾಡಿದೆ. ಬೇರೆ ಡಾಕ್ಟರ್ ಕೊಡ್ತಾರೆ, ಸರ್ಜನ ಕೊಡ್ತಾರೆ, ಇಲ್ಲ ಅಂತಂದರೆ ಗೈನಕಾಲಜಿಸ್ಟ್ ಕೊಡ್ತಾರೆ, ಇಲ್ಲ ಅಂತಂದರೆ ಹಳ್ಳಿಗೆ ಹೋಗಿ ಉಚಿತವಾಗಿ ಸೇವೆ ಮಾಡ್ತಕ್ಕಂಥ ಜನರಲ್ ಪ್ರಾಕ್ಟೀಸ್ನ ಗುರುತಿಸಿದ್ದಾರೆ. ಆದರೆ ಮನೋವೈದ್ಯರನ್ನ ಗುರುತಿಸತಕ್ಕಂಥದ್ದು ಅಪರೂಪ ಆಗಿ. ಹೀಗಾಗಿ ಇಡೀ ಇಂಡಿಯಾದಲ್ಲಿ ಒಂದು ಐದು ಐದು ಜನ ಆರು ಜನ ಸೈಕ್ಯಾಟ್ರಿಸ್ಟ್ ಬಂದಿರಬೇಕು ಅಷ್ಟೇ padma shri.
ಹಾಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ನಂತರ ಸಾವಿರಾರು ಜನ ಇದ್ದಾರೆ ಪದ್ಮ ಪ್ರಶಸ್ತಿಗೆ ಅರ್ಹರನ್ನು ಗುರುತಿಸ್ತಕ್ಕಂಥದ್ದು, ಯೋಗ್ಯರನ್ನು ಆಯ್ಕೆ ಮಾಡಿ ಕೊಡ್ತಕ್ಕಂಥದ್ದು ಯಾವುದೇ ಸರ್ಕಾರದ ಕರ್ತವ್ಯ, ಜೊತೆಗೆ ಆ ಒಂದು ಪ್ರಶಸ್ತಿಗೆ ಮೌಲ್ಯ. ಈ ದೃಷ್ಟಿಯಿಂದ ಇಷ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಆಗಿದ್ದು ಒಂದು ನಮ್ಮ ಕುಟುಂಬದವರ ಆಸರೆ ಮತ್ತು ಪ್ರೋತ್ಸಾಹ, ಹಾಗೆ ನಿಮ್ಹಾನ್ಸ್ ಸಂಸ್ಥೆಯ ಪ್ರೋತ್ಸಾಹ. ಹಾಗೆ ನಾನು ನಿನ್ನೆ ಮೊನ್ನೆ ಕೂಡ ಹೇಳಿದೆ, ಈ ಪ್ರಶಸ್ತಿ ನನಗೆ ಬಂದಿರಬಹುದು, ಆದರೆ ಅದರ ಕೀರ್ತಿ, ಅದರ ಕ್ರೆಡಿಟು ನಿಮ್ಹಾನ್ಸ್ ಸಂಸ್ಥೆಗೆ ಹೋಗಬೇಕು, ಹಾಗೆ ಮನೋ ಆರೋಗ್ಯ ಕ್ಷೇತ್ರಕ್ಕೆ ಹೋಗಬೇಕು ಅಂತ. ಯಾಕಂದರೆ ಆ ಕ್ಷೇತ್ರಕ್ಕೆ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ಇಷ್ಟೆಲ್ಲ ಮಾಡೋಕ್ಕಾಯಿತು. ನಿಮ್ಹಾನ್ಸ್ ಸಂಸ್ಥೆಯಲ್ಲಿ ಮೂವತ್ತೇಳು ವರ್ಷ ಕೆಲಸ ಮಾಡಿ ಅನುಭವ ಪಡೆದು ರಿಟೈರ್ ಆಗಿದ್ದೇನೆ. ಹೀಗಾಗಿ ನನ್ನ ಕೆಲವು ಏನು ಹಣ ಉಳಿದಿತ್ತು ಅಥವಾ ಆಸ್ತಿ, ಒಂದೆರಡು ಆಸ್ತಿ ಮಾಡಿದ್ವಿ, ಅದೆಲ್ಲವನ್ನು ನಿಮ್ಹಾನ್ಸ್ಗೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ದಾನ ಮಾಡೋದಕ್ಕೆ ನಾನು ವಿಲ್ ಮಾಡಿದ್ದೇನೆ. ಇಷ್ಟು ಎಪ್ಪತ್ತೈದು ವರ್ಷಗಳಲ್ಲಿ ನಾನು ಮಾಡಿದ ಕೆಲಸದ ಒಂದು ಸಂಕ್ಷಿಪ್ತ ಚಿತ್ರ. ಸೊ ದೇಹಕ್ಕೆ ಕಾಯಿಲೆ ಬರ್ತದೆ, ಮನಸ್ಸಿಗೂ ಕಾಯಿಲೆ ಬರ್ತದೆ. ದೇಹಕ್ಕೆ ಕಾಯಿಲೆ ಬಂದರೆ ಈಗ ಎಲ್ಲ ಪರೀಕ್ಷೆಗಳಿದ್ದಾವೆ. ಎಕ್ಸ್ರೇ ಇದೆ, ರಕ್ತ ಪರೀಕ್ಷೆ ಇದೆ, ಎಮ್ ಆರ್ I ಇದೆ, ಸ್ಕ್ಯಾನಿಂಗ್ ಇದೆ, ಇ ಇದೆ, ಇ ಸಿ ಜಿ ಇದೆ. ಆದರೆ ಮಾನಸಿಕ ಕಾಯಿಲೆಗೆ ಯಾವ ಟೆಸ್ಟು ಇಲ್ಲ. ಇವತ್ತು ಕೂಡ ಮಾನಸಿಕ ಕಾಯಿಲೆ ಇದೆ ಅಂತ ಹೇಳೋದಕ್ಕೂ ಟೆಸ್ಟ್ ಇಲ್ಲ, ಯಾವ ರೂಪದ್ದು ಅಂತ ಹೇಳೋದಕ್ಕೂ ಟೆಸ್ಟ್ ಇಲ್ಲ. ಇದು ನಾವು ಅನುಭವದ ಮೇಲೆ, ರೋಗಿಯ ರೋಗ ಲಕ್ಷಣ ಮೇಲೆ ಡಿ ಡಿಸೈಡ್ ಮಾಡಬೇಕು. ಇದೊಂದು ಲಿಮಿಟೇಷನ್. ಈಗ ಡಯಾಬಿಟಿಸ್ ಇದೆ, ರಕ್ತ ಪರೀಕ್ಷೆ ಮಾಡಿ ನಿಮಗೆ ದಾಖಲೆ ಸಿಗುತ್ತೆ. ನಿಮ್ಮ ರಕ್ತ ರಕ್ತದಲ್ಲಿ ನೂರಿಪ್ಪತ್ತು ನೂರೈವತ್ತು ಗ್ರಾಮ್ ಮಿಲಿಗ್ರಾಮ್ ಗ್ಲೂಕೋಸ್ ಇದೆ ಅಂತ. ಬಿ ಪಿ ಚೆಕ್ ಮಾಡಿದ್ರೆ ಬಿ ಪಿ ನೂರೈವತ್ತು ನೂರಿದೆ, ನೂರೆಂಬತ್ತು ನೂರೈವತ್ತಿದೆ ಬಿ ಪಿ. ಎಕ್ಸ್ರೇ ತೆಗೀರಿ, ನ್ಯೂಮೋನಿಕ್ ಪ್ಯಾಚ್ ಇದೆ. ಸ್ಕ್ಯಾನಿಂಗ್ ಮಾಡಿ ಕ್ಯಾನ್ಸರ್ ಗೆಡ್ಡೆ ಕಾಣುತ್ತೆ. ಆದರೆ ಮನಸ್ಸಿಗೆ ಯಾವ ಸ್ಕ್ಯಾನಿಂಗ್ ಇಲ್ಲ. ಹಾಗಾಗಿ ಡಯಾಗ್ನೋಸ್ ಮಾಡ್ತಕ್ಕಂಥದ್ದು ಒಂದು ಕ್ಲಿಷ್ಟಕರವಾದ ಕೆಲಸ. ಇವತ್ತಿನ ಡಯಾಗ್ನೋಸ್ ನಾಳೆ ಚೇಂಜ್ ಆಗ್ಬಿಡ್ಬೋದು. ಯಾಕೆಂದರೆ ರೋಗಿ ತನ್ನೆಲ್ಲ ಲಕ್ಷಣ ಹೇಳ್ಕೊಂಡು ಯಾವುದೋ ಒಂದು ಲಕ್ಷಣ ಹೇಳಿದ್ರೆ ಡಿಪ್ರೆಷನ್ ಅಂತೀವಿ, ಇನ್ನು ಸ್ಕಿಜೋಫ್ರೆನಿಯಾ ಲಕ್ಷಣ ಹೇಳೋದೇ ಹೇಳೋದೇ ಇಲ್ಲ. ಒಂದು ತಿಂಗಳಾದ್ಮೇಲೆ ಅವನು ಈಗ ನನಗೆ ಯಾರೋ ಮಾತಾಡೋದನ್ನು ಕೇಳ್ತಾರೆ ಸರ್, ಈಗ ಬೇಜಾರು ಕಮ್ಮಿ ಆಗಿದೆ ಸರ್ ಅಂತ ಬರ್ತಾನೆ. ಆಗ ಡಿಪ್ರೆಷನ್ ಹೋಗಿ ಸ್ಕಿಜೋಫ್ರೆನಿಯಾ ಆಗ್ಬಿಡುತ್ತೆ. ಇದು ಒಂದು. ಎರಡನೇದಾಗಿ ರೋಗಿಗಳು, ರೋಗಿ ಮನೆಯವರು ಔಷಧಿ ಕೊಡೋದಕ್ಕೆ ಹಿಂಜರಿತಾರೆ. ಇವತ್ತೇನಾಗಿದೆ, ಎಲ್ಲ ಮಾತ್ರೆಗಳು ಔಷಧಿಗಳು ವಿಷ ವಿಷಮಯ, ಡ್ಯಾಮೇಜ್ ಆಗುತ್ತೆ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗುತ್ತೆ ಅಂತ ಜನ ನಂಬಿಕೆ ಶುರು ಮಾಡಿದ್ದಾರೆ, ಮಾತ್ರೆ ತಗೊಳ್ಳಲ್ಲ. ಈಗ ಕೌಟುಂಬಿಕ ವ್ಯವಸ್ಥೆ ಶಿಥಿಲವಾಗ್ತಿರೋದ್ರಿಂದ ಯಾವುದೇ ರೋಗಿಯನ್ನು ನೋಡ್ಕೊಳ್ಳೋದಕ್ಕೆ ಜನ ಇಲ್ಲ. ಅದು ಮನೋರೋಗಿ ಅಂತಂದರೆ ಜನ ಅಸಡ್ಡೆ ಮಾಡ್ತಾರೆ.
ಹಾಗೆ ಮನೋರೋಗದ ಬಗ್ಗೆ ತಪ್ಪು ಕಲ್ಪನೆ, ಅದು ಅಂಟು ರೋಗ ಅದು, ಅಥವಾ ಅದನ್ನ ಯಾವಾಗಲೂ ಹೊಡಿಬೋದು, ನಮ್ಮನ್ನು ಕೊಂದೇ ಹಾಕ್ಬಿಡ್ಬೋದು. ಸೊ ಮನೋರೋಗಗಳ ಬಗ್ಗೆ ಇರ್ತಕ್ಕಂಥ ಭಯ, ಅನ್ಪ್ರಿಡಿಕ್ಟಬಲ್, ಅವನ ವರ್ತನೆ ಮಾತು ಎಲ್ಲ ಅನ್ಪ್ರಿಡಿಕ್ಟಬಲ್. ಬೇಡ ಸರ್, ಅವ್ರ ಜೊತೆ ಇರೋದು ಬೇಡ. ಅಥವಾ ನನ್ನ ಕೇಳಿದ್ದಾರೆ, ನೀವು ಮೂವತ್ತು ವರ್ಷ ಮೂವತ್ತೈದು ವರ್ಷ ನಿಮ್ಮಾಂತರ ಕೆಲಸ ಮಾಡಿದ್ರಿ, ನಿಮಗೇನು ಆಗಿಲ್ವಾ ಸರ್ ಅಂತ. ಯಾವುದೇ ರೋಗಿ ನೀವು ನೋಡಿಲಿಲ್ವಾ, ಅಥವಾ ನೀವು ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ? ಯಾಕಂದರೆ ಮಾನಸಿಕ ರೋಗಿ ಜೊತೆ ಮಾತಾಡಿ ಮಾತಾ ಮಾತಾಡಿ ಡಾಕ್ಟರ್ಗಳು ಅವತರಣ ಕೆಟ್ಟೋಗುತ್ತೆ ಅಂತ. ಇವೆಲ್ಲ ತಪ್ಪು ಕಲ್ಪನೆಗಳು. ಹಿಂದೆ ಯಾವುದೋ ಕಾಲದಲ್ಲಿ ಯಾರಿಗೂ ಆಗಿದ್ದನ್ನು ಜನ ಎಲ್ರಿಗೂ ಆಗುತ್ತೆ ಅಂತ. ಹಾಗೆ ಹಾಗಾಗಿ ಇವನ್ನ ಈಗ ಇತ್ತೀಚೆಗೆ ಪರವಾಗಿಲ್ಲ, ಎಂ ಬಿ ಬಿ ಎಸ್ ಮಾಡಿ ಸೈಕ್ಯಾಟ್ರಿಕ್ ಬರ್ತಕ್ಕಂಥದ್ದು ಭಾಳ ಕಡಿಮೆ ಇದ್ರು, ಯಾರೂ ಬರ್ತಿರ್ಲಿಲ್ಲ. ಅಯ್ಯೋ ಮೆಂಟಲ್ ಹಾಸ್ಪಿಟಲ್ ಕೆಲಸ ಮಾಡೋಕೆ ಆ ಕರ್ಮ ನಮಗೆ ಯಾಕೆ, ಅದು ಮೆಂಟಲ್ ಹಾಸ್ಪಿಟಲ್ ಕೆಲಸ ಮಾಡ್ತಂದರೆ ಹೆಣ್ಣು ಕೊಡಲ್ಲ ಅಂತ. ಮೆಂಟಲ್ ಹಾಸ್ಪಿಟಲ್ ಅಂತ ಗಂಡು ಅವನಿಗೆ ಹೆಣ್ಣು ಕೊಡೋದು ಬೇಡ ಅಂತ. ಇವೆಲ್ಲ ಸಾಮಾಜಿಕ ಕಳಂಕ, ಸೋಷಿಯಲ್ ಸ್ಟಿಗ್ಮಾ, ಅದು ಕಮ್ಮಿ ಆಗ್ತಾ ಹೋಗ್ಬೇಕು. ಇನ್ನೂ ಇದೆ ಸೋಷಿಯಲ್ ಸ್ಟಿಗ್ಮಾ, ಇನ್ನೂ ಪೂರ್ಣ ಹೋಗಿಲ್ಲ. ಯಾವುದೇ ನಂಬಿಕೆಗಳು ಬೇಗ ಸಾಯಲ್ಲ, ದೈವಾಭೂತದ ಬಗ್ಗೆ ನಂಬಿಕೆ ಸಾಯಲ್ಲ, ಅಥವಾ ಇದರ ದೇವರ ಶಾಪ ಅನ್ನೋ ನಂಬಿಕೆ ಸಾಯೋದಿಲ್ಲ, ಮಾಟ ಮಂತ್ರ ನಂಬಿಕೆ ಸಾಯೋದಿಲ್ಲ. ಈಗ ಅನೇಕ ನಮ್ಮ ರಾಜಕಾರಣಿಗಳು ಮಿನಿಸ್ಟರ್ಗಳೇ ಮಾಟ ಮಂತ್ರ ನಂಬಿಕೆ ಇರ್ತಾರೆ. ಎಲೆಕ್ಷನ್ ಬಂತು ಅಂತಂದರೆ ನಾನು ಗೆಲ್ಲಬೇಕು, ಅಪರೆಂಟ್ ಸೋಲ್ಬೇಕು ಅಂತ ಮಾಟ ಮಾಡ್ಸೋಕೆ ಹೋಗ್ತಾರೆ. ಅದನ್ನ ಇವೆಲ್ಲ ತಪ್ಪು ಕಲ್ಪನೆ. ತಲೆಗೆ ಏಟು ಬಿದ್ದರೆ ಅಥವಾ ತುಂಬ ಯೋಚನೆ ಮಾಡಿದ್ರೆ ತಲೆ ಕೆಟ್ಟೋಗುತ್ತೆ, ಗೊತ್ತಾಯ್ತು. ಅಥವಾ ತುಂಬ ಚಿಂತೆ ಮಾಡಿದ್ರೆ ದುಃಖ ಪಟ್ಟರೆ ತಲೆ ಕೆಟ್ಟೋಗುತ್ತೆ. ಹ್ಞೂ ಯಾವುದೇ ಅತಿ ಕೋಪ, ಅತಿ ದುಃಖ, ಅತಿ ಭಯ, ಅತಿ ಆಸೆ, ಅತಿ ಮೋಹ. ಈಗ ಲವ್ ಮಾಡಿ ಹುಡುಗಿ ಕಾಯ್ಕಾಯ್ತು ಇವತ್ತು ಹುಚ್ಚ ಆಗ್ಬಿಡ್ತಾನೆ, ಅಥವಾ ಲಾಸ್ ಆಯಿತು ತಲೆ ಕೆಟ್ಟೋಯ್ತು ಸರ್, ಇದ್ಕಿದ್ದಾಗೆ ಒಂದು ಕೋಟಿ ಲಾಸ್ ಆಗೋಯ್ತು, ಹಾಂ ಹುಚ್ಚಾಗಿ ಅಲ್ಲಿ ಅಲಿತಾ ಇದ್ದಾನೆ. ಈ ರೀತಿ ಮನಸ್ಸು ಭಾಳ ಸೂಕ್ಷ್ಮ. ಆಗ ಇಪ್ಪತ್ತು ವರ್ಷದಿಂದ ಸೈಕಲ್ನ ಬಿದ್ದಿದ್ದೆ ಸರ್, ಅಥವಾ ಗೋಡೆಗೆ ಡಿಕ್ಕಿ ಹೊಡೆದಿದ್ದೆ, ಈಗ ತಲೆನೋವು ಬರ್ತಾಯಿದೆ, ಅದಕ್ಕೂ ಇದಕ್ಕೂ ಕನೆಕ್ಷನ್, ಅದರಿಂದ ನಂಗೆ ತಲೆನೋವು ಬಂದಿದೆ ಅಂತ. ಇಪ್ಪತ್ತು ವರ್ಷದಿಂದ ಸಣ್ಣದಾಗಿ ಒಂದು ತಲೆಗೆ ಏಟು ಬಿದ್ದಿದೆ, ಆದರೆ ಪರಿಣಾಮ ಈಗ ಬರುತ್ತೆ ಅನ್ನಕ್ಕಂಥ ಕಲ್ಪನೆ ಕೂಡ ಕೆಲವರಿದೆ. ಯಾಕೆ ಗೊತ್ತಿಲ್ಲ ಅವ್ರಿಗೆ. ಯಾಕೆ ಬುರುಡೆ ಎಷ್ಟು ಗಟ್ಟಿಯಾಗಿದೆ, ಹಾಗೆ ಮೆದುಳು ಡ್ಯಾಮೇಜ್ ಆಯಿತು ಅಂದರೆ ಅದ್ರ ಲಕ್ಷಣಗಳೇನು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಹಾಗಾಗಿ ತಲೆಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಬಂದರೂ ಕೂಡ ಹಿಂದೆ ಯಾವುದೋ ಆದಂಥ ನೋವು, ನಿರಾಶೆ, ಚಿಕ್ಕ ವಯಸ್ಸಲ್ಲಿ ಬಿದ್ದದ್ದು, ಅಥವಾ ಅಪ್ಪ ಅಮ್ಮ ನನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ, ಪ್ರೀತಿ ಮಾಡಲಿಲ್ಲ, ಈಗ ನನಗೆ ಡಿಪ್ರೆಷನ್ ಬಂದಿದೆ, ಅಥವಾ ನಾನು ಮೋ ಯಾರಿಗೂ ಮೋಸ ಮಾಡಿದೆ, ತಪ್ಪಿತಸ್ಥ ಭಾವನೆ, ಅವರು ನನಗೆ ಶಾಪ ಕೊಟ್ಟಿರ್ಬೋದು, ಈಗ ನನಗೆ ಎಲ್ಲ ಮರ್ತೋಗ್ತಾ ಇದೆ, ಮರುವು ಬರ್ತಾ ಇದೆ. ಈ ರೀತಿ ಜನ ತಮ್ಮದೇ ಆದಂಥ ರೀತಿಯಲ್ಲಿ ಮಾನಸಿಕ ಸಮಸ್ಯೆಗಳನ್ನು ವಿಶ್ಲೇಷಣೆ ಮಾಡ್ತಾರೆ.
ಮನೋರೋಗ ಹೇಗೆ ಬರುತ್ತೆ?
ಅದಕ್ಕೆ ಒಂದು ಜೆನೆಟಿಕ್ ಬರ್ಬೋದು, ಆನುವಂಶಿಕವಾಗಿ ಒಂದು ಐದು ಪರ್ಸೆಂಟ್ನಲ್ಲಿ ತಂದೆ ತಾಯಿಗಿತ್ತು, ಅಜ್ಜಿ ಅಜ್ಜನಿಗಿತ್ತು, ಆನುವಂಶಿಕವಾಗಿ ಈಗ ಡಯಾಬಿಟಿಸ್ ಬಂದಾಗೆ, ಬಿ ಪಿ ಬಂದಾಗ ಬರ್ಬೋದು. ಎರಡನೇದು ಬ್ರೈನ್ ಡ್ಯಾಮೇಜಿಂದ ಬರ್ತದೆ, ಸಣ್ಣ ಪ್ರಮಾಣದ ಬ್ರೈನ್ ಡ್ಯಾಮೇಜ್. ಮೂರನೇದು ಮುಖ್ಯವಾಗಿ ಸ್ಟ್ರೆಸ್, ವಾತಾವರಣದ ಕಾರಣದಿಂದ ಬರ್ತಕ್ಕಂಥದ್ದು. ಅತಿ ಸ್ಟ್ರೆಸ್ಗೊಳಗಾದವರು, ಅತಿ ಚಿಂತೆ ಮಾಡ್ತಕ್ಕಂಥವರಿಗೆ ಡಿಪ್ರೆಷನ್ ಎಲ್ಲ ಬರ್ತದೆ. ಹಾಗೆ ಇನ್ನು ಇನ್ನೊಂದು ಬ್ರೈನಲ್ಲಿ ಕೆಮಿಕಲ್ ವ್ಯತ್ಯಾಸ. ಬ್ರೈನಲ್ಲಿ ನೂರು ಬಗೆಯ ಕೆಮಿಕಲ್ಗಳಿದ್ದಾವೆ, ಡೋಪಮಿನ್, ಸೆರೆಟನಿನ್, ಗಾಬಾ, ಗ್ಲೂಟಮೇಟ್. ಅವುಗಳ ಪ್ರೊಡಕ್ಷನ್ನು ಮತ್ತು ವಿತರಣೆ ವ್ಯತ್ಯಾಸ ಆಗ್ತಕ್ಕಂಥದ್ದು. ಹೆಚ್ಚಿನ ಮಾನಸಿಕರಲ್ಲಿ ಕೆಮಿಕಲ್ ಇಂಬ್ಯಾಲೆನ್ಸೇ ಮುಖ್ಯವಾದ ಕಾರಣ. ಯಾವುದೇ ಸ್ಟ್ರೆಸ್ ಇರೋದಿಲ್ಲ, ಜೆನೆಟಿಕ್ ಆಗಿ ಬಂದಿರಲ್ಲ, ಯಾರಿಗೂ ಇಲ್ಲ ಸರ್, ನಮ್ಮನೇಲಿ ಯಾರಿಗೂ ಇಲ್ಲ ಸರ್ ನಾವು ಕಂಡಾಗೆ, ಆದರೆ ನನ್ನ ಮಗನಿಗೆ ಬಂದಿದೆ, ನನಗೆ ಬಂದಿದೆ. ಇದಕ್ಕೆ ಮುಖ್ಯವಾದ ಕಾರಣ ಕೆಮಿಕಲ್ ಇಂಬ್ಯಾಲೆನ್ಸ್. ಆ ಕೆಮಿಕಲ್ ಇಂಬ್ಯಾಲೆನ್ಸನ್ನು ಸರಿಪಡಿಸಕ್ಕಂಥ ಈಗ ಎಫೆಕ್ಟಿವ್ ಔಷಧಿಗಳಿದ್ದಾವೆ. ನಾನು ಹೇಳಿದಾಗೆ ಎಪ್ಪತ್ತೆರಡು ಎಪ್ಪತ್ತ್ಮೂರಲ್ಲಿ ಮೂರು ನಾಲ್ಕು ಔಷಧಿ, ಈಗ ಐವತ್ತು ಎಪ್ಪತ್ತು ಔಷಧಿಗಳಿದ್ದಾವೆ. ಫಾರ್ಮಕಾಲಜಿ, ಸೈಕೋ ಫಾರ್ಮಕಾಲಜಿ ಸಾಕಷ್ಟು ಮುನ್ನಡೆ ಬಂದಿದೆ. ಹಾಗಾಗಿ ಇವತ್ತು ಬಹಳ ಸುರಕ್ಷಿತವಾದಂಥ, ಹೆಚ್ಚಿನ ಸೈಡ್ ಎಫೆಕ್ಟ್ ಇಲ್ಲದೇ ತಗೊಳ್ಳುವಂಥ ಕ ಔಷಧಿಗಳಿದ್ದಾವೆ. ಇಂಜೆಕ್ಷನ್ ರೂಪದಲ್ಲಿ, ಮಾತ್ರೆ ರೂಪದಲ್ಲಿ, ಸಿರಪ್ ರೂಪದಲ್ಲಿ, ಹಾಗೆ ಸೈಕೋಥೆರಪಿ, ಮನೋಚಿಕಿತ್ಸೆ. ನಡವಳಿಕೆಯನ್ನು ಬದಲಾಯಿಸಲಿಕ್ಕೆ ಅವರಿಗೆ ಅವರ ಆಲೋಚನೆಯನ್ನು ಬದಲಾಯಿಸಬೇಕು, ಅವರ ಧೋರಣೆಯನ್ನು ಬದಲಾಯಿಸಬೇಕು, ಅವರಿಗೆ ಸಾಂತ್ವನ ಹೇಳಬೇಕು, ಆತ್ಮವಿಶ್ವಾಸ. ಈಗ ಬಹಳ ಜನ ಡಿಪ್ರೆಷನ್ ಹೋಗ್ತಕ್ಕಂಥದ್ದು ಆತ್ಮವಿಶ್ವಾಸ. ಈಗ ಒಬ್ಬ ಫಿಲ್ಮ್ ಡೈರೆಕ್ಟ್ರು ಎರಡು ಫಿಲ್ಮ್ ಮಾಡ್ತಾನೆ, ಫ್ಲಾಪ್ ಆಗ್ಬಿಡುತ್ತೆ. ಅವ್ನು ಮೂರನೇ ಫಿಲ್ಮ್ಗೆ ಯಾರೂ ಬರೋ ಕರೆಯೋದೂ ಇಲ್ಲ, ಅವನಿಗೆ ಕರೆದು ಕೂಡ ಅವನಿಗೆ ಭಯ, ನಾನು ಎರಡು ಫಿಲ್ಮ್ ಫ್ಲಾಪ್ ಆಯಿತು, ಏ ನನ್ನ ಕೈಲಾಗಲ್ಲ ಸರ್, ನಾನು ಎರಡು ಸಲ ನೀಟ್ ಎಕ್ಸಾಮ್ ತೊಗೊಂಡೆ, ಮಾರ್ಕ್ಸ್ ಬರಲಿಲ್ಲ, ನಾನು ಸಾಯ್ತೀನಿ ಸರ್, ಅಥವಾ ನೀಟ್ ಎಕ್ಸಾಮ್ ತೊಗೊಳ್ಳಲ್ಲ ಸರ್, ಏ ಮೂರನೇ ಟ್ರೈ ಮಾಡು ಅಂದರೆ ಏ ಬೇಡ ಬಿಡಿ ಸರ್, ಅಥವಾ ಐದು ಸತಿ ಇಂಟರ್ವ್ಯೂಗೆ ಹೋದೆ, ಎಲ್ಲೂ ಕೆಲಸ ಸಿಕ್ಕಿಲ್ಲ, ನಾನು ಇಂಟರ್ವ್ಯೂಗೆ ಹೋಗಲ್ಲ, ನನಗೆ ಯಾರೂ ಕೆಲಸ ಕೊಡಲ್ಲ, ಮನೇಲಿ ಒಂದು ಅಪ್ಪ ಒಂದು ಸಂಪಾದನೆ ಮಾಡ್ಯಾನೆ, ಅದರಲ್ಲಿ ಬದುಕ್ತೀನಿ. ಈ ರೀತಿ ನಿರಾಶಾ ಭಾವನೆಯನ್ನು ಜನ ಬರ್ಸ್ಕೊಂಡ್ಬಿಡ್ತಾರೆ. ಅದು ಹೋಗ್ಬೇಕು, ಆತ್ಮ ಆತ್ಮವಿಶ್ವಾಸ.
ಈಗ
ಈಗ ಎಪ್ ಎಂಬತ್ತು ಪರ್ಸೆಂಟು ಎಂಬತ್ತೈದು ಪರ್ಸೆಂಟು ಯಾವುದೇ ಕ್ರಿಟಿಕಲ್ ಕಂಡೀಷನಲ್ಲಿ ಎಷ್ಟೇ ಕಾಯಿಲೆ ಹೇಳಿರಲ್ಲಿ ಗುಣ ಮಾಡ್ಬೋದು.
ಮಾಡ್ಬೋದು.
ಅಂದರೆ ಅವರು ಆದಷ್ಟು ಬೇಗ ಬಂದರೆ ಬೇಗ ಗುಣ ಆಗುತ್ತೆ. ಹಾಗೆ ಕಡಿಮೆ ಅವಧಿನಲ್ಲಿ ಔಷಧಿ ನಿಲ್ಲಿಸ್ಬೋದು. ಈಗ ಐದು ವರ್ಷ ಆರು ವರ್ಷ ಕಾಯಿಲೆ ಇದ್ದರೆ ಒಂದು ಮೂರ್ನಾಲ್ಕು ವರ್ಷ ಆದರೂ ಔಷಧಿ ಬಿಡಬೇಕಾದ್ರೆ, ಆರೇ ತಿಂಗಳೊಳಗಡೆ ಬಂದವರು ಆರೇ ತಿಂಗಳು ಸಾಕು. ಎಷ್ಟು ಬೇಗ ಬರ್ತಾರೆ, ಮತ್ತು ಮಾತ್ರೆಗಳನ್ನು ಸರಿಯಾಗಿ ತಗೊಳ್ತಾರ, ಹಾಗೆ ಮನೆಯವ್ರ ಪ್ರೀತಿನ ನೋಡ್ಕೊಳ್ತಾರ, ಮಾಡೋದಕ್ಕೊಂದು ಕೆಲಸ ಇದೆಯಾ, ಹಾಗೆ ಎನ್ವೈರ್ಮೆಂಟ್ ತುಂಬ ಕ್ರಿಟಿಸೈಸ್ ಮಾಡ್ತಕ್ಕಂಥ, ಟೀಕೆ ಮಾಡ್ತಕ್ಕಂಥ ಎನ್ವೈರ್ಮೆಂಟಲ್ಲಿ ನಾವೇ ನಮಗೆ ತಲೆ ಕೆಟ್ಟೋಗುತ್ತೆ. ಈಗ ನೀವು ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಇಬ್ಬರು ಮೂರು ಜನ ಏ ಏನೂ ಬರಲ್ಲ, ನಿಂಗೆ ಸರಿಯಾಗಿ ರೆಕಾರ್ಡಿಂಗ್ ಮಾಡೋಕೆ ಬರಲ್ಲ ನಿಮಗೆ, ಇನ್ನೊಬ್ಬ ನೀವು ಫೇಲು ನೀನು ಅಂತಂದರೆ ನಿಮ್ಮ ಮನಸ್ಸು ಪ್ರಕ್ಷುಬ್ಧ ಆಗುತ್ತೆ, ಕಾನ್ಫಿಡೆನ್ಸ್ ಹೊರಟೋಗುತ್ತೆ.
ಅಂತ ಟೈಮಲ್ಲಿ
ಆವಾಗ ಯಾರಾದರೂ ನೀವು ಮಾಡಬಲ್ಲೆ ಅಂತ ಬೆನ್ನು ತಟ್ಟಬೇಕು.
ಪ್ರಶಸ್ತಿ ಬಂದದ್ರಲ್ಲಿ ಇದಕ್ಕೇನೆ ಸ್ಪೆಂಡ್ ಮಾಡ್ತೀರಾ ಅಥವಾ ಬೇರೆ ಏನಾದ್ರು ಪ್ಲಾನ್ ಇದೆಯಾ?
ಅಲ್ಲ, ಈಗ ಬರೋ ದುಡ್ಡೆಲ್ಲ ನಾನು ನಿಮ್ಹಾನ್ಸ್ಗೆ ಹೋಗುತ್ತೆ.
ಹಾ, ಎಲ್ಲ.
ಕ್ಯಾ ಕ್ಯಾಶ್ ಅವಾರ್ಡ್ ಇದ್ದರೆ ಅದು ನಿಮ್ಹಾನ್ಸ್ಗೆ ಹೋಗುತ್ತೆ. ಈಗ ಮಹಾತ್ಮ ಗಾಂಧಿ ಪ್ರಶಸ್ತಿ ಬಂತು, ಅದರ ಐದು ಲಕ್ಷ ನಿಮ್ಹಾನ್ಸ್ಗೆ ಕೊಟ್ಬಿಟ್ಟೆ. ಹಾಗೆ ನಾನು ಉಳಿತಾಯದ ಅಮೌಂಟೆಲ್ಲ ನಿಮ್ಹಾನ್ಸ್ಗೆ ಆಗಲೇ ಕೊಟ್ಟಾಗಿದೆ. ಇರೋ ಆಸ್ತಿ ಕೂಡ ಈ ಬಿಲ್ಡಿಂಗ್ ಕೂಡ ನಿಮ್ಹಾನ್ಸ್ಗೆ ಹೋಗುತ್ತೆ, ಈ ಬಿಲ್ಡಿಂಗ್ ಕೂಡ ನಿಮ್ಹಾನ್ಸ್ಗೆ ಹೋಗುತ್ತೆ. ಹಾಗಾಗಿ ನನದೇ ಆದಂಥ ಯಾವುದೇ ಪ್ಲ್ಯಾನ್ ಇಲ್ಲ.
ನಿಮ್ಮ ಮಕ್ಕಳೆಲ್ಲ?
ನನ್ನ ಮಕ್ಕಳಿಲ್ಲ.
ಮದುವೆ ಆಗಿದೆ?
ಮದುವೆ ಆಗಿದೆ, ಹೆಂಡತಿ ಸತ್ತು ಒಂಬತ್ತು ವರ್ಷ ಆಯಿತು. ಈಗ ಒಬ್ಬನೇ ಇದ್ದೇನೆ.